ಪಿಗ್ಮೆಂಟೇಷನ್ಗೆ ಮೇನ್ ಉದ್ದೇಶ ಯಾಕೆ ಪಿಗ್ಮೆಂಟೇಷನ್ ಬರುತ್ತೆ, ಯಾಕೆ ಅದು ಸ್ಪ್ರೆಡ್ ಆಗೋಗುತ್ತೆ, ಯಾಕೆ ಪಿಗ್ಮೆಂಟೇಷನ್ ಬೇಗ ವಾಸಿಯಾಗಲ್ಲ, ಸುಮಾರು ಜನಕ್ಕೆ ಬೇಗ ವಾಸಿಯಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಎಲ್ಲದಕ್ಕೂ ರೆಮಿಡಿ ತಂದಿದ್ದೀನಿ ವಿತ್ ಆನ್ಸರ್ಸ್. ಫಸ್ಟ್, ಪಿಗ್ಮೆಂಟೇಷನ್ ಯಾಕೆ ಬರುತ್ತೆ ಸಿಂಪಲಾಗಿ ಹೇಳ್ಬಿಡ್ಲಾ, ಎಲ್ಲರಿಗೂ ಅರ್ಥ ಆಗಂಗೆ. ಮೆಲಾನಿನ್ ಪ್ರೊಡಕ್ಷನು, ನಮ್ಮ ಸ್ಕಿನ್ನಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಸ್ಟಾರ್ಟ್ ಆದರೆ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ. ಅದು ಪ್ರೊಡಕ್ಷನ್ ಜಾಸ್ತಿ ಆದಾಗ ಫೇಸಲ್ಲಿ ಹರಡುತ್ತೆ. ನೀವು ಹೇಳ್ತೀರಲ್ಲ, ಮುಖದ್ದು ಫುಲ್ಲು ಇದೆ ಪಿಗ್ಮೆಂಟೇಷನು, ಬಟರ್ಫ್ಲೈ ಥರ ಇದೆ ಪಿಗ್ಮೆಂಟೇಷನು, ಮೂಗ್ ಮೇಲಿದೆ, ಸ್ಪಾಟ್ ಪಿಗ್ಮೆಂಟೇಷನ್ ಇದೆ ಅಂತ ಅನ್ನೋರು ಸ್ವಲ್ಪ ಬೇಗ ಎತ್ತೆಚ್ಕೊಂಡು ಬೇಗ ರೆಮಿಡಿ ಸ್ಟಾರ್ಟ್ ಮಾಡಿ. ಇವತ್ತು ನಾನು ಏನೇನು ರೆಮಿಡೀಸ್ ತೋರಿಸ್ತಾ ಇದ್ದೀನೋ ಇದು butterfly, epidermis, dermis, spot pigmentation. ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ ಇದ್ದೀರಾ, ಅವ್ರಿಗೆ ಡರ್ಮಿಸ್ ಎಪಿಡರ್ಮಿಸ್ ಏನು ಅಂತ ಅಂದರೆ ಪಿಗ್ಮೆಂಟೇಷನ್ ನಾಲೆಜ್ ಇರಲ್ಲ. ಅಂಥವ್ರಿಗೆ ಇವತ್ತು 2 ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಮುಖದ ನೋಡಿ, ಈ ಥರ ನಮ್ಮ ಇದು ಮೇಲ್ಗಡೆ ಭಾಗಕ್ಕೆ ಎಪಿಡರ್ಮಿಸ್ ಅಂತಾರೆ, ಇದು ಡರ್ಮಿಸ್ ಅಂತಾರೆ. ಮೇಲ್ಗಡೆ ಭಾಗದ ಎಪಿಡರ್ಮಿಸ್ ಪಿಗ್ಮೆಂಟೇಷನು ನೀವು ಮಂತ್ಸ್ ಆ್ಯಂಡ್ ಡೇಸ್ ಕೌಂಟ್ ಮಾಡಿ, ಅದೇ ನಮ್ಮ ಸಬ್ಸ್ಕ್ರೈಬರ್ಸ್ ಮಾಡಿರೋದು. ಈ ಕಡೆ ಭಾಗ ನಾನು ಡೌನ್ ಪಾರ್ಟ್ ಏನು ಹೇಳಿದ್ನೋ ಇದು ಡರ್ಮಿಸ್ ಲೆವೆಲ್ ಪಿಗ್ಮೆಂಟೇಷನ್. ಇದು ಇಂಗ್ಲೀಷಲ್ಲೂ ಅಷ್ಟೇ, ಆಯುರ್ವೇದಿಕ್ ಮೆಡಿಸನ್ನಲ್ಲೂ ಅಷ್ಟೇ, ಇದು proven theory pigmentation. Okay, epidermis ನಾನು ಹೇಳಿದೆ ಮಂತ್ಸ್ ಆ್ಯಂಡ್ ಡೇಸು. ಡರ್ಮಿಸ್ ಅವರು ಮಂತ್ಸ್ ಆ್ಯಂಡ್ ಇಯರ್ಸ್ ಕೌಂಟ್ ಮಾಡಬೇಕು. ಕನ್ಸಿಸ್ಟೆನ್ಸಿ ಇದ್ದರೆ ಮಂತ್ಸಲ್ಲೂ ಹೋಗುತ್ತೆ. ಸೊ ಇಬ್ಬರು ನಮ್ಮ ಸಬ್ಸ್ಕ್ರೈಬರು ಡರ್ಮಿಸ್ ಲೆವೆಲಲ್ಲಿರೋರಿಗೆ ವಾಸಿ ಆಗ್ತಿದೆ. ಎಪಿಡರ್ಮಿಸಲ್ಲಿ ಯಾರ್ಯಾರಿದ್ದಾರೋ ಅವ್ರಿಗೆ 35ರಿಂದ 40 ಜನಕ್ಕೆ ವಾಸಿ ಆಗ್ತಿದೆ. ತುಳಸಿಲೂ ವಾಸಿ ಮಾಡ್ಕೊಂಡಿದ್ದಾರೆ. ಸ್ಪಾಟು ಮೂಗ್ ಮೇಲಿರೋ ಪಿಗ್ಮೆಂಟೇಷನ್ 4ರಿಂದ 5 ದಿನ ನಮ್ಮ ಹಸ್ಬೆಂಡ್ಗೆ ಮೂಗ್ ಮೇಲಿರೋ ಪಿಗ್ಮೆಂಟೇಷನ್ದು ವೀಡಿಯೋ ಮಾಡಿ ಹಾಕಿದ್ದೀನಿ, ರಿಕವರಿ ಆಗ್ತಿದೆ. ಈಗಂತೂ ಕಂಪ್ಲೀಟ್ ಕ್ಲಿಯರ್ ಆಗಿದೆ. Yet again almost 20-25 days, 1 month ಆಗ್ತಿದೆ, ನಾನು ರೆಮಿಡಿ ಸ್ಟಾಪ್ ಮಾಡಿಲ್ಲ. ಸೊ ನಾನು ಹಾಕೊಳ್ಳೋ ರೆಮಿಡಿನೂ ಸ್ಟಾಪ್ ಮಾಡಿಲ್ಲ, ನಮ್ಮ ಇವ್ರಿಗೂ ಸಬ್ಸ್ಕ್ರೈಬರ್ಗೂ ನಾವು ಸ್ಟಾಪ್ ಮಾಡಿಲ್ಲ. Okay, remedy should go on, continue ಮಾಡ್ತಾ ಹೋಗಿ ನೋಡೋಣ, ಅದು ಫುಲ್ ಕ್ಲಿಯರ್ ಆಗುತ್ತೆ, ಸ್ಕಿನ್ ಬೆಟರ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಮೆಲಾನಿನ್ ಪ್ರೊಡಕ್ಷನ್ನ ಯಾವ ರೀತಿ ಕಮ್ಮಿ ಮಾಡೋದು ಅಂತ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಇವತ್ತು ರಾಮಬಾಣ ತಂದಿದ್ದೀನಿ. ಯೆಟ್ ಅಗೇನ್ ನಾನು ಬಳಸಿರೋ ಪ್ರತಿಯೊಂದು ವಸ್ತುನೂ ಆಯುರ್ವೇದಿಕಲ್ಲಿ ಪ್ರೂವ್ ಮಾಡಿದ್ದಾರೆ ಅದನ್ನು, ಓಕೆನಾ? ಬಟ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇನ್ನೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಸಿಪ್ಪೆ ಚೆನ್ನಾಗಿರಲಿಲ್ಲ ಆಲೂಗೆಡ್ಡೆಗೆ, ಸೊ ನಾನು ಸಿಪ್ಪೆ ತೆಗಿಬೇಕಾಗಿತ್ತು. ಅಕಸ್ಮಾತ್ ಸಿಪ್ಪೆ ಚೆನ್ನಾಗಿತ್ತು ಅಂದರೆ ನೀವು ನೀಟಾಗಿ ವಾಶ್ ಮಾಡಿ ಇದನ್ನು ತುರ್ಕೊಳ್ಬೇಕಾಗತ್ತೆ. ಈಗ ಇನ್ನೊಂದು ಬೌಲ್ ತೊಗೊಳ್ತೀನಿ. ಈ ಆಲೂಗೆಡ್ಡೆನ ಕಂಪ್ಲೀಟಾಗಿ ರಸ ತಗೊಳ್ತೀನಿ. ಕಂಪ್ಲೀಟ್ ನನಗೊಂದು ಕಾಲು ಬಟ್ಲಷ್ಟು ರಸ ಬರಬೇಕು. ಒಂದು 5 ನಿಮಿಷ ಇದನ್ನು ಟಚ್ ಮಾಡಬಾರ್ದು, ಇದು ಹೀಗೆ ಇರಲಿ. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಈ ಥರ ಬಾಲ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡಿ, ಅದೇ ಥರ ಸೆಟ್ ಆಗುತ್ತೆ. ಯಾರ್ಯಾರಿಗೆ ಕಣ್ಸುತ್ತಾ ಡಾರ್ಕ್ ಸರ್ಕಲ್ಸ್ ಇದೆ, ಇದನ್ನು ಫ್ರೀಝರಲ್ಲಿ ಇಟ್ಟರೆ ನಿಮ್ಗೊಂದು ಪ್ಯಾಕ್ ಥರ ಬರುತ್ತಿದ್ದು. ಇದನ್ನು ಕಣ್ಸುತ್ತಾ ಇಡ್ತಾ ಬನ್ನಿ, 2 ದಿನದಲ್ಲಿ ಡಾರ್ಕ್ ಸರ್ಕಲ್ಸ್ 100ಕ್ಕೆ 1000% ವಾಸಿ ಆಗುತ್ತೆ. ಫ್ರೆಂಡ್ಸ್ ನೋಡಿ, ಇದೊಂದು 5 ಮಿನಿಟ್ಸ್ ಆಗಲಿ, ಟಚ್ ಮಾಡೋದು ಬೇಡ, ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ನಾನು ಮಂಜಿಷ್ಟ ಮತ್ತು ಬಿಳಿ ಅರಿಶಿನ ತೊಗೊಂಡಿದ್ದೀನಿ, ವೈಟ್ ಟರ್ಮರಿಕ್ ಮತ್ತು ಮಂಜಿಷ್ಟ ಕಡ್ಡಿ. ಹಸಿ ಹಾಲು ಬಳಸ್ತಾ ಇದ್ದೀನಿ.
ನೋಡ್ಕೊಳ್ಳಿ. ಒಂದು ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಹಸಿ ಹಾಲು ಈ ಬೌಲ್ಗೆ ಇಟ್ಕೊಳ್ತೀನಿ ನಾನು. ಇದನ್ನು ಹಾಗೇ ಇರಲಿ ಅದು. ನೋಡಿ, ಇದು ಮಂಜಿಷ್ಟ ಕಡ್ಡಿ ನಿಮ್ಗೆ ಅವೈಲಬಲ್ ಇದೆ ನೋಡಿ, ರೆಡ್ ಕಲರ್ ಈ ಥರ ಇದೆ ನೋಡಿ. ಓಕೆ, ಗಲ್ಲಿಗೆ ಅಂಗಡೀಲಿ ಅವೈಲಬಲ್ ಇದೆ. ಇದು ಬಿಳಿ ಅರಿಶಿನ, ವೈಟ್ ಟರ್ಮರಿಕ್ಕು. ನೋಡಿ, ನಮಗಿಷ್ಟು ಸಾಕಾಗುತ್ತೆ. ಓಕೆ, ಇದು ತೇಕೊಂಡಿದ್ದೀನಿ. ಮತ್ತು ಇದಕ್ಕೇ ನಾನು ಸ್ವಲ್ಪ ಹಾಲು ಹಾಕಿ, ಹಸಿ ಹಾಲು ಹಾಕಿ ಬಿಳಿ ಅರಿಶಿನ ಅಂತ ತೇಕ್ಕೊತೀನಿ. ವೈಟ್ ಟರ್ಮರಿಕ್ ನೋಡಿ, ಸಾಕು ನನಗೆ ಆಲ್ಮೋಸ್ಟ್. ಓಕೆ, ಈಗ ಇನ್ನೊಂದು ಬೌಲ್ ತೊಗೊಳ್ತೀನಿ. ಇದೇ ಮ್ಯಾಜಿಕ್ ಇರೋದು. ನಾನು ರಸ ಎಲ್ಲ ಬಗ್ಗಿಸ್ಬಿಟ್ಟೆ. ಇಲ್ಲಿ ನೋಡಿ, ನಿಮಗೆ ಇದು ಕಾಣ್ತಿದೆಯಲ್ಲ ಇಟ್ಟಿಟ್ಟು ಥರ, ಇದೇ ಮ್ಯಾಜಿಕ್ ಮಾಡೋದು ಈಗ ನಮಗೆ. ಆ ಇಟ್ಟಿಟ್ಟೇ ಬೇಕು. ಆ ಮಿಕ್ಕಿದ ಪ್ಯಾಕ್ನ ನಾನು ಹೇಳ್ತೀನಿ ಏನು ಮಾಡೋದು ಅಂತ. ಹಾಕ್ಕೊಂಡ್ರೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಆಲಮ್ ತೊಗೊಂಡು, ಇದು ಪೊಟೆಟೊ ಸ್ಟಾರ್ಚ್ ಅಂತ ಹೇಳ್ತಾರೆ. ಪೊಟೆಟೊ ಸ್ಟಾರ್ಚ್, ಆಲೂಗೆಡ್ಡೆಯ ಸ್ಟಾರ್ಚ್. ಪಿಗ್ಮೆಂಟೇಷನ್ ಎಷ್ಟೇ ಹಳೇದಾಗಿರಲಿ, ವರ್ಷಾನುಗಟ್ಲೆ, 50 ವರ್ಷ ನಾ ಹೇಳ್ದಂಗೆ, ಮ್ಯಾಕ್ಸಿಮಮ್ ಮಿನಿಮಮ್ 6 ದಿನ 5 ದಿನ. ಓಕೆ, ಸೊ ಆಲಮ್ ಕಲ್ಲು ತೊಗೊಂಡು ತೇಯ್ತಾ ಇದ್ದೀನಿ. ಇದರಲ್ಲಿ ಮಂಜಿಷ್ಟ ಇದೆ, ಬಿಳಿ ಅರಿಶಿನ ಇದೆ, ಆಲೂಗೆಡ್ಡೆ ಸ್ಟಾರ್ಚ್ ಇದೆ. ಸೊ ಇದು ಅದ್ಭುತವಾದ ಮಸಾಜಿಂಗ್ ಕ್ರೀಮ್ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಎಟ್ಟಾಗೇನು ತಿಕ್ಕಾಗಿರಬೇಕು ಪ್ಯಾಕು, ತೆಳ್ಳಗೆ ಮಾಡಬೇಡಿ. ನೋಡಿ, ಈ ಕಡೆ ಸವಿಬೇಕಿದು. ಪ್ರತಿಯೊಂದು ಪದಾರ್ಥದಲ್ಲೂ ನಾನು ಏನೇನು ಉಪಯೋಗಿಸಿದ್ದೀನೋ ನೀವು ಪ್ಯಾಚ್ ಟೆಸ್ಟಲ್ಲಿ ಅದಾಗಿರಬೇಕು. ಇನ್ನು ಮತ್ತೆ ನೋಡಿ ಕಲರ್ ಚೇಂಜ್ ಆಗುತ್ತೆ. ವೈಟ್ ಆಯ್ತಲ್ಲ, ಈಗ ಈ ಕಲರ್ ಬರುತ್ತೆ ನಿಮಗೆ. ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಲೇಪನಾನ ಮಾಡ್ಕೊಳ್ಳಿ, ರೈಟ್? ಸೊ ಇವತ್ತಿನ ವೀಡಿಯೋ ಇದನ್ನು ತೊಳೆದು ಎತ್ತಿಟ್ಕೊಳ್ಬೋದು, ಏನೂ ಆಗಲ್ಲ. ಒಂದು ಸ್ಪೂನ್ ತೊಗೊಳ್ತೀನಿ, ಒಂದು ಸ್ಪೂನು ನೀಟಾಗಿ ಈ ಲೇಪನಾನ ಯೂಸ್ ಮಾಡೋಣ. ಓಕೆ, ಇದು ಹೆಂಗೆ ಹಾಕಬೇಕು ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ.
ಇದು ಸ್ಟೆಪ್ ನಂಬರ್ 2 ಆಯಿತು. Step number 3, step number 1 balance ಇದೆ ನೋಡಿ. ಮಂಜಿಷ್ಟ ಕಲರೇ ಬೇರೆ, ಅರ್ಶಿನದ ಕಲರೇ ಬೇರೆ, ಆಲೂಗೆಡ್ಡೆ ಸ್ಟಾರ್ಚ್ ಕಲರೇ ಬೇರೆ, ಅಲಮ್ ಕಲರೇ ಬೇರೆ. ಯಾವ ಕಲರ್ ಬಂತು ನೋಡಿ. ಓಕೆ, ಇದು ರೆಡಿ ಇದೆ. ಇದಿರಲಿ, ಪ್ಯಾಕ್ ರೆಡಿ ಮಾಡ್ಕೊಂಬಿಡ್ತೀನಿ. ಅರ್ಧದಿಂದ ಮುಕ್ಕಾಲು ಚಮಚದಷ್ಟು ಅರಳೆಕಾಯಿ, ಅಂದರೆ ಕಡುಕಾಯಿ ಅಂತ ಹೇಳ್ತಾರೆ, ಇಂಕ್ ನಟ್ ಅಂತ ಹೇಳ್ತಾರೆ. ಅದು ಸ್ಕಾರ್ಸ್ಗೆ, ಪಿಗ್ಮೆಂಟೇಷನ್ಗೆ ರಾಮಬಾಣ. ಸುಮಾರು ಅರ್ಧದಿಂದ ಮುಕ್ಕಾಲು ಚಮಚ ತೊಗೊಂಡಿದ್ದೀನಿ. ಆದರೆ ಈ ಸ್ಟಾರ್ಚಲ್ಲೇ ನೋಡಿ ಕಲ್ಸೋಕ್ಕಾಗತ್ತಾ ಅಂತ. ಆಗಲಿಲ್ಲ ಅಂದ ಪಕ್ಷದಲ್ಲಿ ಸ್ವಲ್ಪ ಆಲೂಗೆಡ್ಡೆ ರಸ, ಇನ್ನೇನು ಮಿಕ್ಸ್ ಮಾಡೋಂಗಿಲ್ಲ ಇದಕ್ಕೆ. ಇದು ಯಾವುದು ಸ್ಟೋರ್ ಮಾಡೋಕ್ಕೆ ಬರೋಲ್ಲ. ಇದು ಸ್ಟೆಪ್ ನಂಬರ್ 3. ಇವಾಗ ಸ್ಟೆಪ್ ನಂಬರ್ 1 ಏನು ಅಂತ ಹೇಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಕಿನ್ ಬ್ರೀದ್ ಆಗಲಿ. Okay, this is more effective. Step number 2, 3 ready ಇದೆ. ಈ ಹಸಿ ಹಾಲಿಗೆ ಸ್ವಲ್ಪ ಕಾಟನ್ ಹಾಕ್ಕೊಳ್ತೀನಿ. ಸ್ಟೆಪ್ ನಂಬರ್ 1 ರೆಡಿ ಇದೆ. ಬನ್ನಿ ಇವತ್ತಿನ ವಿಡಿಯೋ. 3 ಸ್ಟೆಪ್ಸ್. ಫಸ್ಟು ಕ್ಲೀನಿಂಗು ಹೇಳ್ಕೊಡ್ತೀನಿ, ಯಾಕಂದರೆ ಇದಿಷ್ಟು ಸುಮಾರು ಜನ ಕೇಳ್ತಿದ್ರು ನೋಡಿ. ಇದು ಹಸಿ ಹಾಲು ಬ್ಲೂ ಪ್ಯಾಕೆಟ್ದು 1 ಚಮಚ ಎತ್ತಿಟ್ಕೊಂಡಿದ್ದೀನಿ. ಇದರಲ್ಲಿ ಮುಖ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಮುಖದ್ದು ಇದೆ ನೋಡಿ, ಟೋನೇ ಚೇಂಜ್ ಆಗೋಗುತ್ತೆ. ಓಕೆ, ನೀಟಾಗಿ ನೀಟಾಗಿ ವೈಪ್ ಮಾಡ್ಕೊಳ್ಳಿ. ನಾವು 3 ಸಲ ವೈಪ್ ಮಾಡೋಷ್ಟೊತ್ತಿಗೆ ನಮ್ಮ ಮುಖದ ಮೇಲೆ ಯಾವುದೇ ರೀತಿಯಾದ ಡರ್ಟ್ ಇರಬಾರ್ದು. ಓಕೆ, ಆವಾಗ ನಾವು ಮಾಡೋ ರೆಮಿಡಿ ಯೂಸ್ಫುಲ್. ಓಕೆ, ನೋಡಿ ಎಷ್ಟು ಕೊಳೆ ಬರುತ್ತೆ ಅಂತ. ಆಯಿತಾ? ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಈಗ ಲೇಪನ ನೋಡಿದ್ರಿ. ಮೆಲಾನಿನ್ ಪ್ರೊಡಕ್ಷನನ್ನು ಸ್ಟಾಪ್ ಮಾಡೋದ್ರಲ್ಲಿ ಮಂಜಿಷ್ಟ, ಲಿಕೋರೈಸ್ ಅಂದರೆ ಮುಲತಿ ಅಂತ ನೀವು ಏನು ಹೇಳಿ, ಜಾಕಾಯಿ, ಇಂಕ್ನಟ್, ಬಿಳಿ ಅರಿಶಿನ, ರಾಮಬಾಣ, ಇಂಕ್ನಟ್ ಅರಳೆಕಾಯಿ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಇಂಕ್ನಟ್ ಅಂತಾರೆ, ಕಡುಕಾಯಿ ಅಂತಾರೆ. ಓಕೆ, ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಸ್ಟಾರ್ಚ್ ಅಂದರೆ ಆಲೂಗೆಡ್ಡೆದು ಇದು ಯಾವುದೂ ಸ್ಟೋರ್ ಮಾಡೋಕ್ಕೆ ಬರಲ್ಲ ನಿಮಗೆ. ಓಕೆನಾ? ಇದು ರಾಮಬಾಣ. ಆಲಮಲ್ಲಿ ಮಸಾಜ್ ಮಾಡಿದ್ದೀನಿ, ಹಸಿ ಹಾಲಲ್ಲಿ ತೇದಿದ್ದೀನಿ, ರೆಟಿನಾಲ್, ವಿಟಮಿನ್ ಎ. ಮಂಜಿಷ್ಟದಲ್ಲಿ ಎನ್ಸೈಮ್ ಇದೆ, ಪಿಗ್ಮೆಂಟೇಷನ್ ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಬಿಳಿ ಅರಿಶಿಣದಲ್ಲಿ ಮೆಲಾನಿನ್ ಪ್ರೊಡಕ್ಷನ್ ಸ್ಟಾಪ್ ಆಗುತ್ತೆ. ಹಸಿ ಹಾಲಲ್ಲಿ ವಿಟಮಿನ್ ಎ, ರೆಟಿನಾಲ್ ಇದೆ, ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ. ಆಲಮ್ಮು ನಿಮ್ಗೆ ಗೊತ್ತಿದೆ, ಆಲಮ್ ಬಗ್ಗೆ ನಾನು ಏನೂ ಹೇಳೋದು ಬೇಡ, ಮ್ಯಾಜಿಕಲ್ ಕಲ್ಲು.
ಆಲಮ್ ಆಲೂಗೆಡ್ಡೆ ರಸದಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತೀರ ನಮ್ಮ ಸಬ್ಸ್ಕ್ರೈಬರು, ಬೆಳಗ್ಗೆಯಿಂದ ಸಾಯಂಕಾಲ ಇರ್ತಾರೆ ಅವರು, ಅವ್ರಿಗೆ ಇನ್ನೆಷ್ಟು ಟ್ಯಾನ್ ಆಗಿ ಪಿಗ್ಮೆಂಟೇಷನ್ ಇರಲ್ಲ, ಅವ್ರು ಯೂಸ್ ಮಾಡಿ ವಾಸಿ ಮಾಡ್ಕೊಳ್ತಿದ್ದಾರೆ. ಸೊ ಯಟ್ ಇದೆಲ್ಲ ನಿಮ್ಮ ಸ್ಕಿನ್ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನು ಸ್ವಲ್ಪ ಬೇಗ ಹಾಕಬೇಕು, ಯಾಕಂದರೆ ಇದು ಬೇಗ ಡ್ರೈ ಆಗೋಗುತ್ತೆ. ಈ ಟೈಮಲ್ಲಿ ಉರಿ, ನೆವೆ ಎಕ್ಸೆಟ್ರಾ ಎಕ್ಸೆಟ್ರಾ ಆಗಬಾರ್ದು. ನಾನು ಮಂಜಿಷ್ಟ ತೇದೆ ಕೆಂಪುಗಾಯಿತು, ಅಂದರೆ ಇಟ್ಟಿಗೆ ಕಲರು, ಅದಕ್ಕೆ ಬಿಳಿ ಅರಿಶಿನ ಹಾಕಿದೆ, ಅದಕ್ಕೆ ನಾನು ಆಲೂಗೆಡ್ಡೆ ಸ್ಟಾರ್ಚ್ ಹಾಕಿದೆ, ಅದಕ್ಕೆ ಆಲಮ್ ಹಾಕಿ ತೇದೆ. ಸೊ ಇದೆಲ್ಲ ಏನಕ್ಕೆ ವರ್ಕ್ ಆಗುತ್ತೆ ಅಂತ ನಾನು ಹೇಳೋದೇ ಬೇಡ, ಪ್ರತಿಯೊಂದೂ ಪಿಗ್ಮೆಂಟೇಷನ್ನ ತೆಗೆಯುತ್ತೆ. ನಾನು ಹಾಲು ಮುಖ ಒರ್ಸೋಕ್ಕೂ ಯೂಸ್ ಮಾಡಿದ್ದೀನಿ, ಹಸಿ ಹಾಲು ಈ ತೇಯಕ್ಕೂ ಯೂಸ್ ಮಾಡಿದ್ದೀನಿ. ಇದು ಕರೆಕ್ಟಾಗಿ 8 ನಿಮಿಷ ಟೈಮ್ ನೋಟ್ ಮಾಡ್ಕೊಳ್ಳಿ, 8ರಿಂದ 10 ನಿಮಿಷ. ಎಟ್ಟಾಗೇನು ಎಲ್ಲ ಪ್ಯಾಚ್ ಟೆಸ್ಟ್ ಆಗಿರಬೇಕು, ಇಲ್ಲಿ ಹಾಕ್ಕೊಳ್ಬೇಕು ಪ್ಯಾಚ್ ಟೆಸ್ಟ್ ಅಂದರೆ. ಓಕೆ, ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಡ್ರೈ ಆಗಿದೆ. ಈಗ ನಾನು ಈ ಪ್ಯಾಕ್ನ ರಿಮೂವ್ ಮಾಡ್ತಾಯಿಲ್ಲ, ರಿಮೂವ್ ಮಾಡಲ್ಲ ಪ್ಯಾಕು. ಅದ್ರ ಮೇಲೆ ನಾನು ಇದು ಹಾಕ್ತೀನಿ. ಬಟ್ ನಿಮಗೆಲ್ಲ ವೀಡಿಯೋಲಿ ಶೇರ್ ಮಾಡೋದಕ್ಕೆ ನೋಡಿ ಯಾವ ರೀತಿ ಬರುತ್ತೆ ಅಂತ. ಓಕೆ, ಈಗ ನಾನು ಇದನ್ನು ರಿಮೂವ್ ಮಾಡಲ್ಲ, ಇದ್ರ ಮೇಲೆ ಪ್ಯಾಕ್ ಹಾಕ್ತೀನಿ. ಬರೀ ಆಲೂಗೆಡ್ಡೆ ಆಲಮಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ತುಳಸಿಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ಮುಲತಿ ಕೇಳೇಬೇಡಿ, ಮುಲತಿ ಹಸಿ ಹಾಲು ಮೊಸರು. ಓಕೆ, ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನಾ ಹೇಳಿದ್ದು ಅರಳೆಕಾಯಿ, ಆ ಕಾಯಿ ಇದೆಯಲ್ಲ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ ಅದರಲ್ಲಿ. ನಾ ಹೇಳಿ ಸುಟ್ಟು ಗಾಯಿಂದ ಹಿಡಿದು ಬಂಗಿಂದ ಹಿಡಿದು ಪ್ರತಿಯೊಂದು ಮಾರ್ಕ್ಸ್ನ ತೆಗೆಯೋ ಶಕ್ತಿ ಇದೆ ಅದಕ್ಕೆ. ಎಟ್ ಅಗೇನ್ ಅದು ಹಿಂದಿನ ಕಾಲದ್ದು, ಈಗ ರೀಸೆಂಟಾಗಿ ಯಾವುದೂ ಬಂದಿರೋದಲ್ಲ, ಆಯಿತಾ? ಸೊ ಇದೊಂದು ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ. ಸುಮಾರು 8 ನಿಮಿಷ ಆಗಿದೆ ಫ್ರೆಂಡ್ಸ್. ಈಗ ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಮಂಜಿಷ್ಟ, ಹಸಿ ಹಾಲು, ಬಿಳಿ ಅರಿಶಿನ, ಆಲಮ್ಮು, ಆಲೂಗೆಡ್ಡೆ ಸ್ಟಾರ್ಚ್, ಇದೆಲ್ಲ ರಾಮಬಾಣ. ನೋಡಿ, ನನಗಾಗಿದೆ ಅಂದರೆ ನಿಮಗಾಗಲ್ವಾ? So consistency ಸೊ ಮಂಜಿಷ್ಟಲ್ಲಿ ಎನ್ಸೈಮ್ ಇದೆ ಪಿಗ್ಮೆಂಟೇಷನ್ ತೆಗೆಯೋದಕ್ಕೆ. ಫಸ್ಟು ಹಸಿ ಹಾಲಲ್ಲಿ ಮುಖ ಇದು ಮಾಡ್ಕೊಳ್ಳಿ. ಯಾರ್ಯಾರಿಗೆ ಫುಲ್ಲು ಮುಖ ಪಿಂಪಲ್ಸು ಪಸ್ಸಿದೆಯೋ ಅವರು ಆಲೂಗೆಡ್ಡೆ ರಸದಲ್ಲಿ ಮುಖ ವೈಟ್ ಮಾಡಿ, ಅಥವಾ ಸ್ಕಿನ್ ವೈಟ್ನಿಂಗ್ ಪೌಡರ್ ಮಾಡಿದ್ದೀನಿ ನಾನು, ಅದರಲ್ಲಿ ಮುಖ ವಾಶ್ ಮಾಡಿ. ಓಕೆ, ಯಾರ್ಯಾರಿಗೆ ಕೈಯಲ್ಲೆಲ್ಲ ಪಿಗ್ಮೆಂಟೇಷನ್ ಇದೆಯೋ ದಯವಿಟ್ಟು ಫಸ್ಟು ಸೋಪ್ನ ಸ್ಟಾಪ್ ಮಾಡಿ, ಆಯಿತಾ? ಆಮೇಲೆ ಫುಲ್ ಪಿಂಪಲ್ಸ್ ಇರೋರು ಕಡಲೆ ಹಿಟ್ಟಲ್ಲಿ ಮುಖ ವಾಶ್ ಮಾಡಿ. 1 ಚಮಚ ಹಾಲಿಗೆ 3/4 ಚಮಚ ಕಡಲೆ ಹಿಟ್ಟು, ಈಕ್ವಲ್ ಪ್ರಪೋರ್ಷನ್ ಬೇಡ ನೋಡಿ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ, ನನಗಾಗಿದೆ ಅಂದರೆ ಡೆಫಿನೆಟಾಗಿ ನಿಮಗಾಗುತ್ತೆ. ಸೊ ನಾನು ವೀಡಿಯೋಸು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆ, ಮೂಗ್ ಮೇಲಿರೋ ಪಿಗ್ಮೆಂಟೇಷನ್ಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ. ಸೊ ಸೋಪು ದಯವಿಟ್ಟು ಸ್ಟಾಪ್ ಮಾಡಿ. ಸುಮಾರು ಜನ ನನಗೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಕೇಳ್ತಿದ್ದಾರೆ, ಮತ್ತೆ ಮಾಡ್ತೀನಿ, ಅದ್ರದ್ದು ವೀಡಿಯೋಸ್ ಬರುತ್ತೆ. ನೋ ಪ್ರಿಸರ್ವೇಟಿವ್, ಗ್ಲಿಸರಿನೇ ಪ್ರಿಸರ್ವೇಟಿವ್ ಆಗಿ ನೀವು ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಬರುತ್ತೆ ವೀಡಿಯೋಸು ಇದು ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್. ಓಕೆ, ಸೊ ಆದಷ್ಟು ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಿ. ಓಕೆ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ನಲ್ಲಿಕಾಯಿ ತೊಗೊಳ್ಳಿ, ಪ್ರತಿದಿನ ನಲ್ಲಿಕಾಯಿ ಕಂಪಲ್ಸರಿ. ಆಮೇಲೆ ಬಾಡಿನ ಕೂಲಾಗಿ ಇಟ್ಕೊಳ್ಳಿ, ಹೀಟಾಗಿ ಇಟ್ಕೊಳ್ಬೇಡಿ. ಲಾವಂಚದ ನೀರಿಂದ ಇದು ಪ್ರೂವನ್. ನಮ್ಮ ಸಬ್ಸ್ಕ್ರೈಬರ್ ಅರ್ಚನಾ ಮ್ಯಾಮ್ ಅಂತಿದ್ದಾರೆ, ಅವರು ಲಾವಂಚದ ನೀರು ಕುಡಿತಾ ಇದ್ದಾರೆ ದಿನ, ಅವ್ರಿಗೆ ಬಾಡಿ ಹೀಟ್ 100ಗೆ 100% ವಾಸಿಯಾಗಿದೆ ಅಂತಲೂ ಹೇಳಿದ್ದಾರೆ. ಗ್ರೇ ಹೇರ್ಸ್ ಬರೋದಕ್ಕೆ, ಮುಖದ ಪಿಗ್ಮೆಂಟೇಷನ್ ಬರೋದಕ್ಕೆ, ಪ್ರತಿಯೊಂದು ನಮಗೆ ಹೀಟ್ ಬಾಯ್ಲ್ಸ್ ಅಂತ ಹೇಳ್ತಾರೆ, ಗುಳ್ಳೆಗಳು, ಉಷ್ಣದ ಗುಳ್ಳೆ ಅಂತ ಹೇಳ್ತಾರೆ, ಪ್ರತಿಯೊಂದಕ್ಕೂ ರಾಮಬಾಣ. ಸ್ನಾನ ಮಾಡಬೇಕಾದ್ರೆ ನಿಮ್ಮ ಮನೆ ಹತ್ರ ಬೇವಿನ ಎಲೆ ಸಿಕ್ಕಿದ್ರೆ ಫೈನ್, ಇಲ್ಲ ಅಂದರೆ ಲಾವಂಚದ ನೀರು ಕುಡಿತಾ ಬನ್ನಿ. ಯಾಕೆ ಗೊತ್ತಾ, ಈಗ ಒಂದು ಎಳ್ನೀರು ಕಾಸ್ಟ್ ರೇಟ್ ಹೇಳ್ಬಿಡ್ತೀನಿ. ಒಂದು ಎಳ್ನೀರು ತೊಗೊಂಡ್ರೆ ಮಿನಿಮಮ್ 40 ರೂಪಾಯಿ ಅಂತ ಇಟ್ಕೊಳ್ಳಿ. ದಿನಕ್ಕೆ ಒಂದೊಂದು ಎಳ್ನೀರು ಅಂದರೆ ತಿಂಗ್ಳಿಗೆ ಎಷ್ಟಾಯಿತು? ನಾ ಹೇಳಿದ ಲಾವಂಚದ ಪ್ಯಾಕೆಟು ನಿಮ್ಗೆ 2ರಿಂದ 3 ತಿಂಗಳು ಬರುತ್ತೆ. ಅದನ್ನ ಈಗಾಗಲೇ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಬೇಕಿದ್ದರೆ ಕೇಳಿ ಲಿಂಕ್ ಕೊಡ್ತೀನಿ. ಲಾವಂಚ ಬಾಡಿ ಹೀಟ್ ತೆಗೆಯುತ್ತೆ. ಕೇವಲ ಒಂದು 2-3 ತೊಗೊಂಡ್ರೆ ಸಾಕದು. ಕುಡಿಯೋ ನೀರಿಗೆ, ಅಂದರೆ ಬಿಸಿ ನೀರು ಕುಡಿಯುತ್ತೆ. ಇವಾಗ ನಾವು ಬಿಸಿ ನೀರು ಕುಡಿತೀವಿ, ಸೊ ನಾವು ಯಾವ ರೀತಿ ಯೂಸ್ ಮಾಡಬೇಕು? ನಮ್ಮ ಮನೇಲೇ ತಣ್ಣೀರು ಕುಡಿಯೋರಿದ್ದಾರೆ, ಅಂದರೆ ಅಕ್ವಾಗಾರ್ಡ್ ನೀರು ಡೈರೆಕ್ಟಾಗಿ ನಾವು ಅದನ್ನು ಬಿಸಿ ಮಾಡ್ಕೊಂಡು ಕುಡಿತೀನಿ ನಾನು. ಸೊ ಅದರಲ್ಲಿ ತಣ್ಣೀರಿಗೆ ಯಾವ ರೀತಿ ಯೂಸ್ ಮಾಡೋದು, ಮೈಗೆ ನಾರು ಯಾವ ರೀತಿ ಲಾವಂಚನ ಯೂಸ್ ಮಾಡೋದು, ಮತ್ತು ನಾವು ಸ್ನಾನಕ್ಕೆ ಮನೆಗೆ ಹೋದಾಗ ಸ್ನಾನಕ್ಕೆ ನೀರಿಗೆ ಯಾವ ರೀತಿ ಲಾವಂಚನ ಹಾಕೋದು, ಸುಮ್ಮನೆ ಹಾಕಿಬಿಡೋದಲ್ಲ. ಸೊ ಯಾವ ರೀತಿ ಯೂಸ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ವೀಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಅರ್ಚನಾ ಮ್ಯಾಮ್ ಅಂತ ನಮ್ಮ ಸಬ್ಸ್ಕ್ರೈಬರು, ಅವ್ರದ್ದು ಮೆಸೇಜಸ್ ಇದೆ ನೋಡಿ. ಅವ್ರಿಗೆ ತುಂಬ ಬಾಡಿ ಹೀಟ್ ಇದೆ. ಆ್ಯಕ್ಚುಲಿ ನಾನು ಹೇಳಿದ್ನಲ್ಲ, pigmentation main reason, one of the reason also is ಇದು ಬಾಡಿ ಹೀಟ್. ಆಮೇಲೆ ಗ್ರೇ ಹೇರ್ಸ್ಗೆ, ಬಿಳಿ ಕೂದಲು. ಓಕೆ, ಸೊ 25 ರೂಪಾಯಿ ಲಾವಂಚ ತಂದಿಟ್ಕೊಂಡ್ರೆ ನೀವು 2ರಿಂದ 3 ತಿಂಗಳು ಮನೆ ಮಂದಿ ಎಲ್ಲ ಉಪಯೋಗಿಸ್ಕೊಳ್ಬೋದು ಎಲ್ಲ ಫಾರ್ಮಲ್ಲಿ. ಓಕೆ, ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಆದಷ್ಟು ಲಾವಂಚದ ನೀರು ಕುಡಿತಾ ಬನ್ನಿ, ಬಾಡಿ ಹೀಟ್ ಕಮ್ಮಿ ಆಗುತ್ತೆ. ಆಮ್ಲ ತಿನ್ನಿ, ಕರ್ಬೇವಿನ ಸೊಪ್ಪು ತಿನ್ನಿ, ದಾಳಿಂಬೆ ತಿನ್ನಿ, ಪಪಾಯ ತಿನ್ನಿ. ಮುಖನ ಆದಷ್ಟು ನಿಮ್ಗೆ ಎಷ್ಟು ಸಾಧ್ಯನೋ, ನೀವೆಷ್ಟು ಫ್ರೀ ಇರ್ತೀರೋ ಹಸಿ ಹಾಲಲ್ಲಿ ಮುಖ ಕ್ಲೀನ್ ಮಾಡ್ತಾನೇ ಇರಿ ಕಾಟನ್ ತಗೊಂಡು.
ಆಲಮ್ ಜಾದು. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಬಲ್ಲ. ಅಕಸ್ಮಾತ್ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ, ಕಂಟೆಂಟ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ಗೆ ಆಲ್ ಅಂತ ಕೊಡಿ. ನೀವು ಲೈಕ್ ಮಾಡೋದ್ರಿಂದ ನಿಮ್ಗೆ 1 ರೂಪಾಯಿ ಖರ್ಚಾಗಲ್ಲ, ನನಗೆ 1 ರೂಪಾಯಿ ಬರುತ್ತೆ. ನೀವು ಹೈಪ್ ಮಾಡೋದ್ರಿಂದ ಪಾಯಿಂಟ್ಸ್ ಕೊಡ್ತೀರಾ, ಪಾಯಿಂಟ್ಸ್ನ ಎನ್ಕ್ಯಾಶ್ ಮಾಡಿ ದುಡ್ಡು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗಬಲ್ಲ. ಎನಿ ಕ್ಯೂರೀಸ್ ರಿಗಾರ್ಡಿಂಗ್ ಇವತ್ತಿನ ವೀಡಿಯೋ ಬಗ್ಗೆ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವಾಗ ನೋಡಿ, ಒಬ್ಬರು ಸ್ಕಿನ್ ಟೈಪ್ಗೆ ಮುಲತಿ ಆಗುತ್ತೆ, ಒಬ್ರಿಗೆ ಮಂಜಿಷ್ಟ ಆಗುತ್ತೆ. ಒಬ್ಬರು ಶ್ರುತಿ ಮ್ಯಾಮ್ ಅಂತ ನನಗೆ ಹೇಳಿದೆ ಲಾಸ್ಟ್ ಟೈಮ್ ನಿಮಗೆ, ಅವ್ರಿಗೆ 2 ಕೆನ್ನೆ ಮೇಲೂ ಪಿಗ್ಮೆಂಟೇಷನ್ ಇದೆ. ಸೇಮ್ ರೆಮಿಡಿ ಒಂದು ಕೆನ್ನೆಗೆ ಕ್ಲಿಯರ್ ಆಗಿದೆ, ಇನ್ನೊಂದು ಕೆನ್ನೆಗೆ ಕ್ಲಿಯರ್ ಆಗಿಲ್ಲ. ಅದಕ್ಕೆ ಅವ್ರಿಗೆ ಬೇರೆ ಆಲ್ಟರ್ನೇಟಿವ್ ಹೇಳಿದೆ. ಸೊ ಈ ರೆಮಿಡೀಸು ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳ, ಕೆಲವೊಬ್ರಿಗೆ ಸೂಟ್ ಆಗುತ್ತೆ, ಕೆಲವೊಬ್ರಿಗೂ ಸೂಟ್ ಆಗೋಲ್ಲ. ಬಟ್ ಇವತ್ತಿನ ರೆಮಿಡಿ 99% ಎಲ್ಲರಿಗೂ ಸೂಟ್ ಆಗುತ್ತೆ. Which patch test ಮಾಡ್ಕೊ. ಓಕೆನಾ? ಹೋಗ್ಬರಲ್ಲ.